ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಲಕ್ಷದ ಇಪ್ಪತ್ತೈದು. ಅಲ್ಲೋ?
ಇನ್ನಲ್ಲಿ
ಹ್ಞೂ. ಏ indian hallikar. ಹ್ಞೂ. ಹಾಂ, ಇಲ್ಲ ಇಲ್ಲ. ನೋಡ್ರ ನಿಮ್ಮವ.
ಹಾಂ,
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ?
ನಾವು ಒಂದೂವರೆ ಹೇಳ್ತಾ ಇದ್ದೀವಿ.
ಯಾವುದು ಇದಾ?
ಹಾಂ,
ಇದು ಒಂದೂವರೆ ಅಲ್ಲ, ಇವು ಇವು ಒಂದೂವರೆನಾ?
ಒಂದೂವರೆ ಹೇಳ್ತಿದ್ದೀವಿ. ಹಾಂ,
ಅದು ಸಿಂಗಲ್ ಎಪ್ಪತ್ತೈದು.
ಸಿಂಗಲ್ಲು ಎಪ್ಪತ್ತೈದು.
ಅಲ್ಲೋ ಅಲ್ಲ.
ಅಲ್ಲೂ ನಾಲ್ಕು ನಾಲ್ಕು ನಾಲ್ಕಲ್ಲು ಮೂರು.
ಹ್ಞೂ ಹ್ಞೂ ಚೆನ್ನಾಗಿದಾವ್ರಿ, ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ ಇದು. ಹ್ಞೂ. ಯಾವ ಗೌಡ್ರೆ?
ನಮ್ಮದು ಚಿಕ್ಕತೊಟ್ಲಿಕೆರೆ.
ಈಗ ತೋಟ್ಲಿಕ್ಕರ? ಓಹೋ, ತುಮಕೂರು ತಾಲೂಕು.
ಹಾಂ, ತುಮಕೂರು ತಾಲೂಕು ಹತ್ರ.
ಹ್ಞೂ, ಇಲ್ಲೇ ಹತ್ತಿರ ಅಲ್ವಾ? ಹ್ಞೂ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ, ಒಂದು ನಲವತ್ತು ಹೇಳ್ತೀವಿ.
ಹಾಂ, ಬೆಲೆ ಒಂದು ಲಕ್ಷ ನಲವತ್ತು ಸಾವಿರ. ಅವು
ಅವು ಒಂದು ಮೂವತ್ತೈದು
ಒಂದು ಮೂವತ್ತೈದು. ಎಲ್ಲ ಹೊರಗಡೆ ಅಲ್ವಾ?
ಓರಿಗಳು.
ಹ್ಞೂ.
ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತಾ ಜಾತ್ರೆ?
ನಿನ್ನೆ ಸಂಜೆ ಬಂದ್ವಿ ನಾವು.
ನೆನ್ನೆ ಬಂದ್ವಾ?
ಹಾಂ, ಚಿಕ್ಕೊಟ್ಲಿಕೆರೆ, ತುಮಕೂರು ತಾಲೂಕು.
ಊರು ಚಿಕ್ಕತೋಟ್ಲಿಕ್ರೆ, ತುಮಕೂರು ತಾಲೂಕಲ್ವಾ? ಮನೆ ಮುಂದಿರುತ್ತಾ hallikar?
Hallikar ಇರುತ್ತೆ,
hallikar ತಳಿ ಇರುತ್ತೆ. ಹಾಂ, ಒಂದು hallikar ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ.
ಇಟ್ಕೊಬೇಕು. ಹೌದು ಹೌದು.
ಫೋನ್ ನಂಬರ್ ಇದೆಯಾ? ಹಾಂ, ಕೊಡಿ.
ಒಂಬತ್ತು ಒಂದು ಆರು ನಾಲ್ಕು ಎಂಟು ಮೂರು ಎಂಟು ಎರಡು ಒಂದು ಎರಡು.
ಒಂಬತ್ತು ಒಂದು ಆರು ನಾಲ್ಕು ಎಂಟು ಮೂರು ಎಂಟು ಎರಡು ಒಂದು ಎರಡು. ಚಿಕ್ಕತೋಟ್ಲಿಕ್ಕರೆ. ನಿಮ್ಮ ಹೆಸರು?
ಚಿಕ್ಕತೊಟ್ಲಿಕೆರೆ, ನಾಗರಾಜ್.
ನಿಮ್ಮ ಹೆಸರು ಹಾಕ್ತೀನಿ. ಹಾಂ, ನಾಗರಾಜು ಚಿಕ್ಕತೋಟ್ಲಿಕ್ಕರೆ.
ಹ್ಞೂ, ಹೌ ಹೌದು.
ಹಾಂ, ಫೋನ್ ನಂಬರ್ ಹಾಕ್ತೀನಿ.
ಹಾಂ, ಓಕೆ ಓಕೆ, thank you.
ಹಾಂ, ಸರಿ ಸರ್, ಒಳ್ಳೇದಾಗಲಿ. hallikar ತಳಿನ ಉಳಿಸಿ ಬೆಳೆಸಿ.
ಹೌದು.
ಹ್ಞೂ ಸರ್, ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಸರ್?
ಒಂದು ಐದು.
ಒಂದು ಲಕ್ಷದ ಐದು ಸಾವಿರನಾ?
ಹಾಂ,
ಹ್ಞೂ. ಅಲ್ಲೂ ಎರಡಲ್ಲ.
ಎರಡೆರಡಲ್ಲು.
ನಿಮ್ಮೂರು?
ಹಿರೇಗುಂಡ್ಗಲ್ಲು,
ಹ್ಞೂ. ತಾಲೂಕು?
ತುಮಕೂರು ತಾಲೂಕು.
ತುಮಕೂರು ತಾಲೂಕೆ. ನೆನ್ನೆ ಬಂದರೆ ಇವತ್ತು ಬಂದರೆ?
ಇವತ್ತು ಬಂದ್ವಿ,
ಇವತ್ತು ಬಂದರೆ. ಆ ಕಡೆ ಹಾಕ್ಬೇಕಾಗಿತ್ತು, ಜಾಗ ಸಿಗಲಿಲ್ವಾ?
ಜಾಗ ಸಿಗಲಿಲ್ಲ ಸರ್.
ಹ್ಞೂ. ಏನು ಇನ್ನೊಂದು ಎರಡು ಮೂರು ದಿನ ಇರುತ್ತೆ ಜಾತ್ರೆ?
ಹ್ಞೂ, ಇರುತ್ತೆ.
ಹ್ಞೂ. ಇವತ್ತಿಂದ ಇನ್ನೂ ಶುರು ಆಗುತ್ತಲ್ಲ ಬರೋರು ಅಲ್ವಾ? ಹ್ಞೂ. ಹೊರಗಿನ ಜನ ಬರಬೇಕು ಅಲ್ವಾ?
ಹೊರಗಿನ ಜನ ಬರ್ಬೇಕು.
ಹಾವೇರಿ, ಧಾರವಾಡ, ಕುಷ್ಟಗಿ, ಹಾಂ, ಕಲಘಟಗಿ, ಹಾಂ, ಬಳ್ಳಾರಿ, ಹಾಂ, ಅವರು ಬರಬೇಕು.
ಹ್ಞೂ, ಅವ್ರು ಬರ್ಬೇಕು.
ಅವರು ಒಂದು ಹತ್ತು ಜೊತೆ ತೊಗೊಂಡೋಗ್ಬಿಡ್ತಾರೆ ಅವ್ರಿಗೆ.
ಹ್ಞೂ.
ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ. ನೋಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ. ಅಲ್ಲೂ
ಎರಡಲ್ಲು.
ಬೇಸಾಯ ಮಾಡಿದ್ದೀರಾ ಇವು?
ಹಾಂ, ಹ್ಞೂ, ಎರಡೆರಡಲ್ಲು.
ಹ್ಞೂ, ಅವೆಷ್ಟು?
ಒಂದು ತೊಂಬತ್ತು.
ಒಂದು ಲಕ್ಷ ತೊಂಬತ್ತು ಸಾವಿರ. ಅವೆಲ್ಲ ನಿಮ್ಮವೇನಾ ಹೇಗೆ?
ಹ್ಞೂ,
ಎಷ್ಟು ಜೊತೆ?
ಐದು
ಐದು. ಒಂದು ಜೊತೆ, ಎರಡು, ಮೂರು, ನಾಲ್ಕು, ಐದು ಜೊತೆ.
ಅವೆಲ್ಲ ಅವೆಲ್ಲ ರೇಟುಗಳು ಹೇಗೆ?
ಅವು ಎರಡು ತೊಂಬತ್ತು.
ಅದು ಫಸ್ಟು, ಹಾಂ, ಆಮೇಲೆ ಸೆಕೆಂಡು?
ಇವು ಒಂದು ತೊಂಬತ್ತೈದು.
ಹ್ಞೂ, ಒಂದು ಎಂಬತ್ತೈದಾ?
ತೊಂಬತ್ತೈದು.
ಹ್ಞೂ, ಒಂದು ತೊಂಬತ್ತೈದು.
ಹ್ಞೂ.
ಇವು?
ಇವ ಇವು ಹೇಳಿವಲ್ಲ, ಒಂದು ಎಂಬತ್ತೈದು.
ಹ್ಞೂ ಹ್ಞೂ ಎಷ್ಟಿದು? ಒಂದು ಎಂಬತ್ತೈದು.
ಅವು ಎರಡು ತೊಂಬತ್ತು ಅವು.
ಎರಡು ತೊಂಬತ್ತಾ? ಇವೆಷ್ಟು? ಇದು ಇದು
ಇವು ಒಂದು ಎಂಬತ್ತೆರಡು.
ಹ್ಞೂ, ಒಂದು ಅಮ್ ಒಂದು ಎಂಬತ್ತೈದರಿಂದ ಎರಡು ತೊಂಬತ್ತೈದಾ?
ಹ್ಞೂ
ಹಾಂ, ಹೇಳ್ಬೋದಾ? ಒಂದು ಎಂಬತ್ತೈದರಿಂದ ಎರಡು ತೊಂಬತ್ತೈದು. ಹಾಂ ಹ್ಞೂ, ಲಾಸ್ಟು ಎರಡು ತೊಂಬತ್ತೈದಾ?
ಹ್ಞೂ. ಲಾಸ್ಟ್ನವ ಅವು ಒಂದು ಎಂಬ ಎಂಬತ್ತು.
ಹಾಂ, ಒಂದು ಎಂಬತ್ತೇನಾ?
ಹ್ಞೂ ಹ್ಞೂ.
ಇದು ಒಂದು ಎಂಬತ್ತೇ? ಹೌದಾ? ಎರಡು ಯಾವುದೂ ಇಲ್ಲ.
ಇವು ಹೇಳಿದ್ದು ಎರಡು ಎರಡು ಎಂಬತ್ತು.
ಎರಡು ಒಂಬತ್ತಾ?
ಅವ ಅವ್ವ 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 ಎರಡು ಎಂಬತ್ತು.
ಓ, ಎರಡು ಎಷ್ಟು? ಎರಡು ಎಂಬತ್ತಾ? ಹಾಂ.
ಹ್ಞೂ
ಸೊ ಒಂದು ಎಂಬತ್ತರಿಂದ ಎರಡು ಎಂಬತ್ತು ಹೇಳ್ಬೋದು ಅಲ್ವಾ?
ಹ್ಞೂ
ಹ್ಞೂ, ಸರಿ ಸರಿ. ಐದು ಜೊತೆ. ಹಾಂ, ಯಾವ ಯಜಮಾನ್ರೆ?
ಹ್ಞೂ. ನಮ್ಮದು ನಾಗವಲ್ಲಿ ಹತ್ರ ಹೊನ್ನಿಸ್ಗೆರೆ.
ನಾಗವಲ್ಲಿ ಅಂದರೆ ತುಮಕೂರು ತಾಲೂಕು.
ಹಾಂ, ತುಮಕೂರು ತಾಲೂಕು.
ಅಲ್ಲಿಂದ ಬಂದ್ರಾ?
ಹ್ಞೂ
ಮನೆ ಮುಂದಿರ್ತಾ hallikar ತಳಿ?
ಹ್ಞೂ.
ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್ ಅವ್ರದ್ದು ಐತಿ.
ಹಾಂ, ಇರಲಿ ಬಿಡಿ ಬಿಡಿ. ಒಂದು hallikar ಹಸ ಇಟ್ಕೋಬೇಕು, hallikar ತಳಿನ ಉಳಿಸಿ ಬೆಳೆಸಿ.
ಹ್ಞೂ
ಹಾಂ ಹ್ಞೂ.
ಹ್ಞೂ
ನೀವೆಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಞೂ. ಸಿದ್ಧಗಂಗೆ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ. ಈಗ ನೆಕ್ಸ್ಟ್ ಮುಂದಿನ ಜಾತ್ರೆ ಯಾವುದು? ಮಾಗಡಿನಾ?
ಮಾಗಡಿ ಮಾಗಡಿ.
ಹ್ಞೂ ಹ್ಞೂ. ಇದು ಬಡವನಹಳ್ಳಿ ಯಾವಾಗ?
ಬಡವನಹಳ್ಳಿ ಯಾವ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಸರಿ ಅಮ್ಮ ಆ ಕಡೆ.
ಐಕೊಂಡಲ್ಲ.
ನೀರಿದ್ರೆ ಒಂದ್ ಬಕೆಟ್ ತುಂಬ ಎಡ್ಗಾರ ಮಾಡ್ಕೊಂಡ್ ತಾಂಬಲ್ಲಿ ಕುಡಿತ ಪಿಣಿಗೆ.
ಯಜಮಾನ್ರೆ, ಯಾವ್ದು ಚಾನಲ್ಲು?
ನಮ್ಮದು Indian hallikar.
ಹಾ
ಹ್ಞೂ. ಆಮೇಲೆ ರೂಪಾಯಿ ಬಣ್ಣ ಅಂತೀವಲ್ವಾ, ಯಾವ್ದು ರೂಪಾಯಿ ಬಣ್ಣ ಇದರಲ್ಲಿ?
ಹಾ ಅದೇ ಅದು.
ಇದಾ?
ಹ್ಮ್ ದನ ಬಣ್ಣ ನೋಡಿದ್ರೆ ಗೊತ್ತಾಗುತ್ತಲ್ಲ.
ಹೆಂಗೆ ನೋಡೋದು ರೂಪಾಯಿ ಬಣ್ಣ ಅಂದರೆ? ಹೌದಾ? ಹಾಂ ಹಾಂ ಹಾಂ. ಅಲ್ಲ, ರೂಪಾಯಿ ಬಣ್ಣ ಅಂತ ಹೆಸರು ಹೆಂಗೆ ಬಂತು ಅಂತ?
ಅದೇನೋ ಗೊತ್ತಿಲ್ಲ, ನಮ್ಮ ಪುರಾತನ ಕಾಲದಿಂದ ಆ ಬಣ್ಣದ ದನಿಗೆ.
ಆ ಆ ರೂಪಾಯಿ ಬಣ್ಣಕ್ಕೂ ಇದಕ್ಕೂ ಏನಾರ ಮ್ಯಾಚಾ ಹೆಂಗೆ ಅಂತ?
ಹಳೆ ರೂಪಾಯಿ ಐತ್ ಗೊತ್ತಾ, ಹಳೇದು, ಅದಕ್ ಮ್ಯಾಚ್ ಆಯ್ತದ ಅದು.
ಅದೇ ಒಂದು ರೂಪಾಯಿ ಇತ್ತಲ್ಲ ಅವಾಗ. ಹಾಂ, ಅದೇ ಅದೇ ಹಳೇದು ಒಂದು ರೂಪಾಯಿ ಇತ್ತಲ್ಲ ಆವಾಗ. ಹಾಂ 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 ಹಾಂ, ಅದಕ್ಕೆ ರೂಪಾಯಿ ಬಣ್ಣ.
ಹಾ ಏ ನೀರು ನೀರು ದಿಕ್ಕು ಎರಡ್ಕಾರ ಮಾಡಿ ಅಲ್ಲಿರೋ ಬಕೆಟ್ ಅಲ್ಲಿ ವಿಚಾರ ಒಂದ್ ಬಕೆಟ್ ತುಂಬ ನೀರು ಇಕ್ಕೊಂಬಿಡು.
ಮುಂದಿನ ಜಾತ್ರೆ ಯಾವಾಗ? ಮಾಗಡಿನಾ?
ಹಾ ಮಾಗಡಿ
ಹ್ಞೂ ಹ್ಞೂ ಹ್ಞೂ. ಇದು ಬಡವನಹಳ್ಳಿ ಯಾವಾಗ?
ಮಾಗಡಿ ಆದೊಂದು ವಾರಕ್ಕೆ ಇದಕ್ಕೆ ಬಸವನ ಜಯಂತಿ ದಿವಸ.
ಮಾಗಡಿನ ಆದ್ಮೇಲೆನಾ? ಹಾಂ ಹಾಂ. ಅಲ್ಲ, ಬಸವ ಜಯಂತಿ ದಿನ ಅದು ಚೋಳೂರು.
ಇಲ್ಲ ಇಲ್ಲ, ಅಲ್ಲಿ ಇದು ಶ್ರೀರಾಮನವಮಿ, ಶ್ರೀರಾಮನವಮಿ ಶ್ರೀರಾಮನವಮಿ ದಿವಸನೇ ಸೇರೋದು.
ಚೋಳೂರು ಬಸವ ಜಯಂತಿ, ಇದು ಶ್ರೀರಾಮನವಮಿ ಆದಮೇಲೆ. ಹಾಂ ಹಾಂ ಹಾಂ, ಕರೆಕ್ಟ್. ಚೋಳೂರು ಲಾಸ್ಟು.
ಹಾ ಇದಾದ್ಮೇಲೆ ತರ್ದಾಳ್ ಜಾತ್ರೆ.
ಹ್ಞೂ ಹ್ಞೂ ಹ್ಞೂ. ಸಂತೆಗೆ ಬರಲ್ವಾ ನೀವು?
ಸಂತೆಗೆ ಬರಲ್ಲ,
ಸಂತೆಗೆ ಬರಲ್ಲ. ಜೋಡಗಟ್ಟೆ ಆಗಲಿ ಕೆ ಜಿ ಟೆಂಪಲ್ ಆಗಲಿ ಬರಲ್ಲ.
ಕೆ ಜಿ ಟೆಂಪಲ್ಲಿ ಬತ್ತಿ ಆಗಾಗ್ಗೆ.
ಹ್ಞೂ. ಇದು ಗಣಸಿಗೆ ಬರಲ್ವಾ?
ಏ ಗಣಸಿ ಬರಲ್ಲ.
ಹ್ಞೂ ಹ್ಞೂ.
ಯಾರ್ದಾಳ?
ಹೇಳೋಣ ಅಂತ ಹೇಳಿ ಹೊಡ್ಕೊಂಡು ಹೋಗ್ತೀನಿ.
ದುಗ್ಗೇನಹಳ್ಳಿನ?
ಅದೇ ಹೇಳ್ದೆ ನೀನು ಅವಾಗಿಂಟ ನನ್ ತಲೆ ನೆತ್ತಿಗೆ ಇರೋದು. ಇಪ್ಪತ್ತೈದು ಸಾವಿರ ಕೊಡ್ತೀನಿ, ನೀನ್ ಕೂಲಿ ಪಾಟ್ ಕೊಡ್ತೀನಿ, ಜೊತೆಗೆ ಹಾಕು.
ನಾವ್ ಎಲ್ಲಿಂದ ಜೊತೆಗೆ ಹಾಕ್ಬೇಡ, ನಾವು ತಾಳಕ್ ಬಂದದ್ದು.
ತಲೆ ಕೇಯಿಸ್ಬಾರ್ದು ಆಗ್ಲಲ್ಲ ನೀವು.
ತೊಗೊಂಡ್ರಾ? ಬರ್ರಿ, ತೊಗೊಂಡ್ರಾ? ನೋಡ್ತಾ ಇದ್ದೀರಾ?
ಜೊತೆಗಾಗಲ್ಲ.